ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹರಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಪಿತಃ ಪುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯಭಾವಕ. ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. Haribhaktisaraದಲ್ಲಿ ಕನಕದಾಸರು ಭಗವಂತನ ನಾಮಸ್ಮರಣೆಯ ಮಹಾಮಹಿಮೆಯನ್ನ ಈ ಪದ್ಯದಲ್ಲಿ ತಿಳಿಸ್ತಾರೆ. ಬೇಕಾದಷ್ಟು ಶಾಸ್ತ್ರ ಗ್ರಂಥಗಳ ಅಧ್ಯಯನವನ್ನು ಮಾಡಿರುವಂತಹ ಮಹಾ ಮಹಾ ವಿದ್ವಾಂಸರನ್ನ ನಾವು ನೋಡ್ತೀವಿ. ಬೇಕಾದಷ್ಟು ಗ್ರಂಥಗಳನ್ನ ಅಧ್ಯಯನ ಮಾಡಿರ್ತಾರೆ. ಬರೇ ಗ್ರಂಥಗಳ ಅಧ್ಯಯನ ಮಾಡೋದಷ್ಟೇ ಅಲ್ಲ, ಕಾಲಕಾಲಕ್ಕೆ ಭಗವಂತನ ಸ್ಮರಣೆಯನ್ನ ಮಾಡೋದು ಅತ್ಯಂತ ಅವಶ್ಯಕ. ಕೇವಲ ಪಾಂಡಿತ್ಯ ಇದ್ರೆ ಅದು ಭಗವಂತನಿಗೆ ಪ್ರೀತಿಕರವಾದದ್ದಲ್ಲ. ಜ್ಞಾನ ಬೇಕು, ಆದರೆ ಜ್ಞಾನದ ಜೊತೆಗೆ ಆ ಭಗವಂತನ ಸ್ಮರಣೆಯೂ ಅತ್ಯಂತ ಅವಶ್ಯಕ. ಮಹಾಭಾರತದಲ್ಲಿ ಒಂದು ಮಾತು ಹೇಳ್ತಾರೆ, ಯಸ್ಯ ನಾಸ್ತಿ ಸ್ವಯಂ ಪ್ರಜ್ಞಾ ಕೇವಲಂತೂ ಬಹುಶ್ರುತಂ ನ ಸ ಜಾನಾತಿ ಶಾಸ್ತ್ರಾರ್ಥಂ ದರ್ವಿ ಸೂಪ ರಸಾನಿವಾ. ಸಾರನ್ನ ಮಾಡಿರ್ತಾರ ಮನೆಯಲ್ಲಿ, ಅದರಲ್ಲೊಂದು ಸೌಟ್ ಹಾಕಿರ್ತಾರೆ. ಸೌಟಿಗೇನು ಗೊತ್ತಾಗತ್ತೆ ಸಾರಿನ ರುಚಿ? ತಿಂದವರಿಗೆ ಗೊತ್ತಾಗತ್ತೆ. ಹಾಗೆ ಬೇಕಾದಷ್ಟು ಗ್ರಂಥಗಳನ್ನ ಅಧ್ಯಯನ ಮಾಡಿರ್ಬೋದು, ಓದಿರ್ಬೋದು, ಆದರೆ ಭಕ್ತಿ ಬರಲಿಲ್ಲ ಭಗವಂತನ ಆರಾಧನೆಯನ್ನ ಮಾಡ್ಲಿಕ್ಕೆ ಅಂದ್ರೆ ಏನೂ ಪ್ರಯೋಜನ ಇಲ್ಲ. ಮಹಾಭಾರತದ ವಚನವನ್ನೇ ಅಚ್ಚ ಕನ್ನಡದಲ್ಲಿ ನಮಗೆ ತಿಳಿಸ್ಕೊಡ್ತಾರೆ ಕನಕದಾಸರು. ಬರಿದ ಅಹಂಕಾರದಲ್ಲಿ, ಏ ನಾ ಬೇಕಾದಷ್ಟು ಗ್ರಂಥ ಓದಿದ್ದೀನ್ರಿ, ಬೇಕಾದಷ್ಟು ನಾಲ್ಕು ಶಾಸ್ತ್ರಗಳ ಅಧ್ಯಯನ ಮಾಡಿದ್ದೇನೆ, ಚತುಶಾಸ್ತ್ರ ವಿದ್ವಾಂಸ ಅಂತ ಅನ್ಸ್ಕೊಂಡಿದ್ದೇನೆ, ಏನ್ ಪ್ರಯೋಜನ ಇಲ್ಲ ಅಂತಾರೆ ಕನಕದಾಸರು. ಬರಿದೆ ಅಹಂಕಾರದಲ್ಲಿ ತತ್ವದ ಕುರುಹು ಕಾಣದೆ ನಿನ್ನ ದಾಸರ ಜರೆದು ವೇದಶಾಸ್ತ್ರ ಪುರಾಣಗಳೋದಿ ಫಲವೇನು? ನರರು ದುಷ್ಕರ್ಮದಲ್ಲಿ ಮಾಡಿದ ದುರಿತವಡಗಲು ನಿನ್ನ ನಾಮ ಸ್ಮರಣೆಯೊಂದೇ ಸಾಕು, ರಕ್ಷಿಸು ನಮ್ಮ ನನವರತ.
ಒಣ ಅಹಂಕಾರ ಅಂತಂತಾರಲ್ಲ, ಅದನ್ನ ಕನಕದಾಸರು ಹೇಳ್ತಾರೆ. ಬರಿದೆ ಅಹಂಕಾರದಲ್ಲಿ, ಒಣ ಅಹಂಕಾರದಲ್ಲಿ ತತ್ವದ ಸುಳಿವನ್ನ ತಿಳಿಯದೇ ಇರುವಂತಹ ಜನ ಭಗವಂತನಾಗಿರುವಂತಹ ನಿನ್ನನ್ನ ಉಪಾಸನೆ ಮಾಡೋದಿಲ್ಲ. ಜೊತೆಗೆ ನಿನ್ನ ದಾಸರನ್ನ, ಭಗವದ್ಭಕ್ತರಾದ ನಿನ್ನ ದಾಸರನ್ನ ಮತ್ತು ವೇದ ಪುರಾಣಗಳನ್ನ ಬೇಕಾದಷ್ಟು ಓದಿರ್ಬೋದು, ಆದರೆ ಜ್ಞಾನಿಗಳನ್ನ ಜರಿಯುವಂತಹ, ದೊಡ್ಡವರ ನಿಂದನೆ ಮಾಡುವಂತಹ ಬೇಕಾದಷ್ಟು ಜನ ಇವತ್ತು ನಾವು ನೋಡ್ತಾ ಇದ್ದೀವಿ ಲೋಕದಲ್ಲಿ. ಬಹಳಷ್ಟು ನಿಂದೆ ಮಾಡ್ತಾರೆ ಜ್ಞಾನಿಗಳನ್ನ, ಹಿರಿಯರನ್ನ, ವಿದ್ವಾಂಸರನ್ನ, ಒಳ್ಳೆಯ ಸದಾಚಾರಿಗಳಾದ ವ್ಯಕ್ತಿಗಳನ್ನ ನಿಂದನೆ ಮಾಡುವಂತವ್ರು ಹೆಜ್ಜೆ ಹೆಜ್ಜೆಗೆ ಸಿಗ್ತಾರೆ ಕಲಿಯುಗದಲ್ಲಿ. ಅದಕ್ಕೆ ಕನಕದಾಸರು ಎಚ್ಚರಿಕೆಯನ್ನ ಕೊಟ್ಟರು. ಒಣ ಪಾಂಡಿತ್ಯದಿಂದ ಮನುಷ್ಯನಿಗೆ ಅವರ ದುಷ್ಕರ್ಮವಶಾತ್ ಪಾಪವನ್ನ ಮಾಡಿಸಿ ಭಗವಂತ ಎಲ್ಲ ಕಳೆದು ಬಿಡ್ತಾನೆ. ಬೇಕಾದಷ್ಟು ಓದಿರ್ತಾರೆ, ದೊಡ್ಡವರ ನಿಂದನೆ ಮಾಡಿದ ಕೂಡಲೇ ಎಲ್ಲ ಪಾಪ ಅವನಿಗೆ ಪುಣ್ಯ ಎಲ್ಲ ಹೋಗಿ ಬಿಡುವಂಥದ್ದು. ಪಾಪ ಪರಿಹಾರ ಆಗಬೇಕು ಅಂದ್ರೆ ಅದಕ್ಕೆ ಒಂದೇ ಒಂದು ನಿನ್ನ ನಾಮ ಸ್ಮರಣೆಯೊಂದೇ. ಭಗವಂತ ನಿನ್ನ ನಾಮಸ್ಮರಣೆ ಇಲ್ಲದೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಬಹಳಷ್ಟು ವಿವರಣೆಯನ್ನ ತಮ್ಮ ಇನ್ನೊಂದು ಪದ್ಯದಲ್ಲಿ ಕನಕದಾಸರು ತಿಳಿಸ್ತಾರೆ. ಶಾಸ್ತ್ರಾಧ್ಯಯನ ಮಾಡಿದಂತ ಅನೇಕ ಪಂಡಿತರು ಇವತ್ತು ನಾವು ನೋಡ್ತಾ ಇದ್ದೀವಿ. ಆ ಶಾಸ್ತ್ರಾಧ್ಯಯನ ತಮ್ಮ ಸಾಧನೆಗೆ ಕಾರಣ ಆಗಬೇಕೇ ಹೊರತು, ಭಗವಂತನ ಆರಾಧನೆಗೆ ಕಾರಣವಾಗಬೇಕೇ ಹೊರತು, ನಾಲ್ಕು ಜನರನ್ನ ಸರಿದಾರಿಗೆ ತರಲಿಕ್ಕೆ ಪ್ರಯತ್ನ ಮಾಡಬೇಕೇ ಹೊರತು, ಅದನ್ನ ಬಿಟ್ಟು ಅಹಂಕಾರ ಪಟ್ರೆ ಏನ್ ಪ್ರಯೋಜನ ಅಂತಾರೆ. ಪಾಂಡಿತ್ಯದ ಮದದಿಂದ ಎಲ್ಲ ಕಡೆ ಓಡಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಪಾಂಡಿತ್ಯದ ಫಲ ಅದು ವಿನಯ ಆಗಿರಬೇಕು. ಬೇಕಾದಷ್ಟು ಜ್ಞಾನವನ್ನ ಪಡೆದಷ್ಟು ಬಾಗೋದನ್ನ ಅಭ್ಯಾಸ ಮಾಡಬೇಕು. ಅದು ಬರ್ಲಿಲ್ಲ ಅಂದ್ರೆ ಎಷ್ಟು ಓದಿದ್ರೆ ಏನ್ ಪ್ರಯೋಜನ? ಜ್ಞಾನ ಪಡೆಯೋದಷ್ಟೇ ಮುಖ್ಯ ಅಲ್ಲ, ಜ್ಞಾನ ಪಡೆದಿದ್ದನ್ನ ಕರ್ಮವನ್ನ ಮಾಡಬೇಕು, ಭಗವಂತನ ಆರಾಧನೆ ಮಾಡಬೇಕು, ನಿತ್ಯದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡಬೇಕು. ಆಗ ಮಾತ್ರ ಆ ಜ್ಞಾನವನ್ನ ಪಡೆದಿದ್ದಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಏನು ಪ್ರಯೋಜನ ಇಲ್ಲ ಅಂತಾರೆ ಕನಕದಾಸರು. ನೇಮವಿಲ್ಲದ ಹೋಮವೇತಕೆ, ಬಹಳ ಸುಂದರವಾದ ಪದ್ಯದಲ್ಲಿ ಒಂದ್ ಕಡೆ ಹೇಳ್ತಾರೆ ಕನಕದಾಸರು. ಬೇಕಾದಷ್ಟು ಹೋಮಗಳನ್ನ ಮಾಡ್ತಾರೆ. ಹೋಮ ಮಾಡಬೇಕಾದ್ರೆ ಅದಕ್ಕೆ ನಿಯಮ ಅಂತ ಇದೆ. ಬೆಳಗ್ಗೆ ಬೇಗ ಏಳಬೇಕು, ಶುದ್ಧವಾಗಿ ಸ್ನಾನ ಮಾಡಬೇಕು, ಒಳ್ಳೆಯ ದೇವರ ಪೂಜಾ ಮುಂತಾದ ಎಲ್ಲ ನಿತ್ಯ ಅನ್ನೀಕಗಳನ್ನ ಮುಗಿಸ್ಕೊಂಡಿರಬೇಕು, ಉಪವಾಸದಿಂದ ಆಚರಣೆ ಮಾಡಬೇಕು. ಹೀಗೆ ನಿಯಮದಿಂದ ಮಾಡುವಂಥದ್ದು ಹೋಮ.
ನಿಯಮನೇ ಇಲ್ಲ ಅಂದ್ಮೇಲೆ ಹೋಮ ಮಾಡಿ ಏನ್ ಪ್ರಯೋಜನ ಅಂತಾರೆ ಕನಕದಾಸರು. ಮತ್ತೆ ರಾಮನಾಮವಲ್ಲದೆ ಮತ್ತೆ ನಮಗೆ ಬೇರೊಂದೇ ಬೇರೊಂದೇ ಭಗವಂತನ ನಾಮಸ್ಮರಣೆ ಇಲ್ಲದೆ ಬೇಕಾದಷ್ಟು ಮಾಡಿದ್ರು ಅದು ಫಲ ಬರೋದಿಲ್ಲ. ಇನ್ನು ಮುಂದೆ ಹೇಳ್ತಾರೆ, ವಾರಕ್ಕೊಂದು ಉಪವಾಸ ವಿರಲೇತಕ್ಕೆ. ಕೆಲವರೆಲ್ಲ ಉಪವಾಸ ಅಂತ ಮಾಡ್ತಾರೆ. ಏಕಾದಶಿ, ಕೃಷ್ಣ ಜನ್ಮಾಷ್ಟಮಿ ಕಡ್ಡಾಯವಾಗಿ ಮಾಡಬೇಕು. ಅದನ್ನ ಬಿಟ್ಟು ವಾರಕ್ಕೊಂದು ಉಪವಾಸ ಅಂತಾರೆ, ಶನಿವಾರ ಅಂತಾರೆ, ಭಾನುವಾರ ಅಂತಾರೆ, ಏ ನಮ್ ಜೊತೆ ಗುರುವಾರ ರೀ ರಾತ್ರಿ ಊಟ ಮಾಡೋದಿಲ್ಲ ಅಂತಾರೆ. ಅದು ಯಾಕೆ ಮಾಡ್ತಾರೋ ಗೊತ್ತಿಲ್ಲ. ಕನಕದಾಸರು ಎಚ್ಚರಿಕೆಯನ್ನು ಕೊಡ್ತಾರೆ, ವಾರಕ್ಕೊಂದು ಉಪವಾಸ ವಿರಲೇತಕ್ಕೆ ಯಾಕೆ ಬೇಕದು ಗೊತ್ತಿಲ್ಲ. ನಾರಸಿಂಹನ ದಿವ್ಯ ನಾಮ ಅವನು ನೆನೆದರೆ, ಭಗವಂತನ ನಾಮಸ್ಮರಣೆ ಅತ್ಯಂತ ಅವಶ್ಯಕ, ಘೋರ ಪಾತಕವೆಲ್ಲ ತೊಲಗಿ ಹೋಗುವುದು. ಮುಂದೆ ಹೇಳ್ತಾರೆ, ಡಂಬತನದಲ್ಲಿ ನೀನಿರಲೇತಕ್ಕೆ. ಡಂಬಾಚಾರ ಅಂತ ಮಾಡ್ತಾರೆ, ಇಲ್ದೇ ಇರೋದನ್ನ ತೋರಿಸ್ಕೊಳ್ಳೋದು, ಅದಕ್ಕೆ ಡಂಬ ಅಂತ ಕರೀತಾರೆ ಶಾಸ್ತ್ರದಲ್ಲಿ. ಏನು ಇರೋದೇ ಇಲ್ಲ, ತೋರಿಸ್ಕೊಳ್ಳುವಂಥದ್ದು. ಜ್ಞಾನಿಗಳ ಸ್ವಭಾವ ಹೇಗೆ, ನಾವು ಜ್ಞಾನಿಗಳು ಅಂತ ಹೇಗೆ ತಿಳ್ಕೊಳ್ಬೇಕು ಇವತ್ತಿನ ಪ್ರಪಂಚದಲ್ಲಿ ಅಂತ ಕೇಳಿದ್ರೆ ಶಾಸ್ತ್ರ ಹೇಳ್ತದೆ, ಎಷ್ಟು ಸರಳವಾಗಿದ್ದಾರೋ ಅಷ್ಟು ಹೆಚ್ಚು ತಿಳಿದಿದ್ದಾರೆ ಅಂತ ಅರ್ಥ. ಎಷ್ಟು ಡಾಂಭಿಕತನ, ಕನಕದಾಸರೇ ಹೇಳ್ಬಿಟ್ಟಿದ್ದಾರೆ, ಎಷ್ಟು ಡಾಂಭಿಕತನ ನಿಮ್ಮಲ್ಲಿದೆನೋ ಅಷ್ಟು ಜ್ಞಾನ ಕಡಿಮೆ ಇದೆ ಅಂತ. ಎಷ್ಟು ಸರಳವಾಗಿದ್ದಾರೋ ಅಷ್ಟು ಹೆಚ್ಚು ಜ್ಞಾನ ಆಗಿದೆ. ಕನಕದಾಸರ ಮಾತು, ಡಂಬತನದಲ್ಲಿ ನೀನಿರಲೇತಕೆ, ಡಂಬಾಚರಣೆ ಬೇಡ ಭಗವಂತನ ಮುಂದೆ. ಅಂಬುಜ ನಾಭನ ಭಾವದಲ್ಲಿ ನೆನೆದರೆ. ಆಮೇಲೆ ಮುಂದೆ ಹೇಳ್ತಾರೆ, ಬಂದ ದುಃಖಗಳೆಲ್ಲ ನಿಲ್ಲದೆ ಕಳೆಯುವವು, ಚಂದಾಗಿ ಕಾಗಿನೆಲೆಯಾದಿ ಕೇಶವನ ನೆನೆಮನವೇ ಅಂತ ಹೇಳಿ ತಮ್ಮ ಪದ್ಯದಲ್ಲಿ ಹೇಳ್ತಾರೆ. ಹರಿಕಥಾಮೃತ ಸಾರದಲ್ಲಿ ಸುಮಾರು ಪದ್ಯಗಳಲ್ಲಿ ಇದರ ವಿವರಣೆಯನ್ನ ಕೊಟ್ಟಿದ್ದಾರೆ. ಜ್ಞಾನಿಗಳು ಅಂತ ಯಾವಾಗ ಅನ್ನಿಸ್ಕೊಳ್ತಾರೆ ಅಂದ್ರೆ ಭಗವಂತನ ಆರಾಧನೆಯನ್ನ ಮಾಡಬೇಕು. ಕೇವಲ ಶಾಸ್ತ್ರ ಗ್ರಂಥಗಳನ್ನ, ಪುಸ್ತಕವನ್ನ ಮಸ್ತಕದಲ್ಲಿಟ್ಟುಕೊಂಡ್ರೆ ಅವ್ರು ಪಂಡಿತರು ಅಂತ ಆಗ್ಬಿಡೋದಿಲ್ಲ. ಅದನ್ನ ಕನಕದಾಸರ ಮಾತನ್ನೇ ಜಗನ್ನಾಥದಾಸರು ಸುಮಾರು ಪದ್ಯಗಳಲ್ಲಿ ಹೇಳ್ತಾರೆ. ಒಂದ್ ನಾಲ್ಕು ಪದ್ಯವನ್ನು ನೋಡೋಣ, ಬಹಳ ಸುಂದರವಾಗಿರುವಂತಹ ಪದ್ಯ. ಮೊದಲನೇದಾಗಿ ಹೇಳ್ತಾರೆ, ನಾನು ನನ್ನದು ಎಂಬ ಜಡಮತಿ ಮಾನವನು ದಿನ ದಿನದಿ ಮಾಡುವ ಸ್ನಾನ ಜಪ ದೇವತಾರ್ಚನೆಯೇ ಮೊದಲಾದ ಕರ್ಮಗಳ ದಾನವರು ಸೆಳೆದಯ್ಯರಲ್ಲದೆ ಶ್ರೀನಿವಾಸನು ಸ್ವೀಕರಿಸ ಮದ್ದಾನೆ ಪಕ್ವ ಕಪಿತ್ತ ಫಲ ಭಕ್ಷಿಸದ ಹೋದು. ಎಷ್ಟ್ ಚೆನ್ನಾಗಿ ಹೇಳ್ತಾರೆ ನೋಡ್ರಿ ಕನಕ ಜಗನ್ನಾಥ ದಾಸರು.
ಬೇಕಾದಷ್ಟು ಕರ್ಮಗಳನ್ನ ಮಾಡ್ತಾರೆ. ಸ್ನಾನ ಅಂತಾರೆ, ದಾನ ಅಂತಾರೆ, ಹೋಮ ಅಂತಾರೆ, ಯಜ್ಞ ಅಂತಾರೆ. ಎಲ್ಲವನ್ನೂ ಕೊನೆಗೆ ನಾನೇ ಮಾಡಿದ್ದು ಅಂದ್ಬಿಡ್ತಾರೆ. ಮುಗೀತು, ಎಲ್ಲ ಹೋಗ್ಬಿಡ್ತದೆ. ಹಿಂಗ್ ಯಾರಂತಾರೋ, ಎಲ್ಲವನ್ನ ಮಾಡಿ ನಾನೇ ಮಾಡಿದ್ದು ಅಂತ ಯಾರಂತಾರೋ ಅವರ ಏನು ಕರ್ಮಗಳು ಅಂತಿದ್ದಾವಲ್ಲ, ಮಾಡಿರುವಂತಹ ಕರ್ಮಗಳು, ಸತ್ಕರ್ಮಗಳು, ಅವೆಲ್ಲವನ್ನ ದೈತ್ಯರು ತೆಗೆದುಕೊಂಡು ಹೋಗ್ತಾರೆ. ಅದರ ಫಲವನ್ನ ಭಗವಂತ ಸ್ವೀಕಾರ ಮಾಡೋದೇ ಇಲ್ಲ ಅಂತಾರೆ. ಇನ್ನೂ ಒಂದ್ ಮಾತು ಹೇಳ್ತಾರೆ ನೋಡಿ, ಬಹಳ ಸುಂದರವಾಗಿ ಎಚ್ಚರಿಕೆಯಿಂದ ನಾವೆಲ್ಲ ಕೇಳಿಸ್ಕೊಳ್ಬೇಕಾಗಿರುವಂತಹ ಮಾತು, ಜಗನ್ನಾಥದಾಸರ ಮಾತು. ವೇದಶಾಸ್ತ್ರ ಪುರಾಣ ಕಥೆಗಳ ಓದಿ ಪೇಳಿದರೇನು? ಬೇಕಾದಷ್ಟು ಓದ್ತಾರೆ, ಗ್ರಂಥಗಳ ಅಧ್ಯಯನ ಮಾಡ್ತಾರೆ, ನೂರಾರು ಜನಕ್ಕೆ ಪಾಠ ಹೇಳ್ತಾರೆ, ಏನ್ ಪ್ರಯೋಜನ ಇಲ್ಲ ಅಂದ್ರು. ಯಾಕೆ? ಬರೇ ಓದೋದಲ್ರಿ, ಓದೋದ್ರ ಜೊತೆಗೆ ಬಹಳ ಮುಖ್ಯವಾಗಿ ಹೇಳ್ತಾರೆ, ವೇದಶಾಸ್ತ್ರ ಪುರಾಣ ಕಥೆಗಳ ಓದಿ ಪೇಳಿದರೇನು, ಸಕಲ ನಿಷೇಧ ಕರ್ಮವ ತೊರೆದು ಸತ್ಕರ್ಮ ಮಾಡೇನು. ಭಾರೀ ನಿಷ್ಠತಾದಿಂದ ಕರ್ಮವನ್ನ ಮಾಡ್ತಾರೆ. ಏಕಾದಶಿ ಉಪವಾಸ ಅಂತಾರೆ, ಚಾತುರ್ಮಾಸ್ಯ ಅಂತಾರೆ, ಬೇಕಾದಷ್ಟು ತೀರ್ಥಯಾತ್ರೆ ಮಾಡ್ತಾರೆ, ತಂದೆ ತಾಯಿಗಳ ಸೇವೆ ಅಂತಾರೆ, ಹೋಮ ಅಂತಾರೆ, ಯಜ್ಞ ಅಂತಾರೆ, ಎಲ್ಲವನ್ನ ಮಾಡ್ತಾರೆ. ಆದರೆ ಕನಕ ಜಗನ್ನಾಥ ದಾಸ್ ಹೇಳಿದ್ರು, ಇಷ್ಟೆಲ್ಲ ಮಾಡಿದ್ರು ಕ್ರೋಧ ಒಳಿಯದೆ. ಹೆಜ್ಜೆ ಹೆಜ್ಜೆಗೆ ಸಿಟ್ಟು ಮಾಡ್ಕೊಂತಾರೆ ಕೆಲವರಿದ್ದಾರೆ, ದೊಡ್ಡ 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 ವಿದ್ವಾಂಸರು ನಾವು ನೋಡಿದ್ದೀವಿ ಲೋಕದಲ್ಲಿ. ಬಾಯಿ ತೆಗೆದ್ರೆ ಬೈತಾರೆ, ಸಿಟ್ಟು ಮಾಡ್ಕೊಂತಾರೆ, ಕೋಪದ ಮುಖ, ಕಣ್ ತೆಗೆದ್ರೆ ಸುಟ್ಟು ಭಸ್ಮ ಆಗಬೇಕು, ಆ ರೀತಿ ಕೋಪ ಮಾಡ್ಕೊಂತಿರ್ತಾರೆ. ಏನೇನೇನು ಪ್ರಯೋಜನ ಇಲ್ಲ ಅಂದ್ಬಿಟ್ಟು ಜಗನ್ನಾಥ ದಾಸರು. ಕ್ರೋಧ ಒಳಿಯದೆ, ಸಿಟ್ಟು ಬಿಡದೆ, ಆ ನಾನು ನನ್ನದು ಎಂಬ ಮಾನವನು. ಎಷ್ಟೆಲ್ಲ ಓದಿದ್ರು, ಎಷ್ಟೆಲ್ಲ ಶಾಸ್ತ್ರಗಳನ್ನ ಪಾಠ ಪ್ರವಚನ ಮಾಡಿದ್ರು ಕ್ರೋಧ ಮಾಡಿಕೊಂಡು ಬಿಟ್ರೆ ನಾನು ನನ್ನದು ಅಂದ್ರೆ ಯಾವುದೇ ಫಲ ಬರೋದಿಲ್ಲ. ಇನ್ನೂ ಒಂದು ಪದ್ಯದಲ್ಲಿ ಹೇಳ್ತಾರೆ ಜಗನ್ನಾಥದಾಸರು, ಅಂದ್ರೆ ಕನಕದಾಸರ ಮಾತನ್ನೇ ಎತ್ತಿ ತೋರಿಸ್ತಾರೆ. ಏನು ಕೇಳಿದರೇನು? ಏ ನಾವು ನಿತ್ಯದಲ್ಲಿ ಪ್ರವಚನ ಕೇಳ್ತೇವ್ರಿ. ಒಬ್ರು ಹೇಳಿದ್ರು ನನ್ಗೆ, ನಿತ್ಯದಲ್ಲಿ ಪ್ರವಚನ ಕೇಳ್ತೀವಿ, ಭಾಗವತ ಶ್ರವಣ ಮಾಡ್ತೀವಿ. ಹೌದು, ಶ್ರವಣ ಮಾಡ್ತೀರಿ, ನೀವೆಷ್ಟು ಆಚರಣೆಗೆ ತಗೊಂಬಂದಿರಿ ಅಂದೆ. ಬರೇ ಶ್ರವಣ ಮಾಡೋದಲ್ಲ, ಶ್ರವಣ ಮಾಡಿದ ಮೇಲೆ ನಮಗೆ ಕಾರ್ಯಗತ ಎಷ್ಟು ಬಂದಿದೆ, ನಮ್ಮ ಜೀವನದಲ್ಲಿ ನಾವ್ ಎಷ್ಟು ಅಳವಡಿಸ್ಕೊಂಡಿದ್ದೀವಿ. ನೂರು ಭಾಗ ಕೇಳಿದ್ರೆ ಕನಿಷ್ಠ ಹತ್ತು ಭಾಗ ಆದ್ರೂ ಬರಬೇಕಲ್ಲ ಕಾರ್ಯಗತವಾಗಿ. ಅದನ್ನ ಹೇಳ್ತಾರೆ ಜಗನ್ನಾಥದಾಸರು. ಏನು ಕೇಳಿದರೇನು, ನೋಡಿದರೇನು, ಓದಿದರೇನು, ಪೇಳಿದರೇನು, ಪಾಡಿದರೇನು, ಮಾಡಿದರೇನು, ದಿನ ದಿನದಿ ಶ್ರೀನಿವಾಸನ ಜನ್ಮ ಕರ್ಮ ಸದಾನುರಾಗದಿ ನೆನೆದು ತತ್ತನ್ ಸ್ಥಾನ ತದ್ರೂಪ ತನ್ನಾಮಕನ ಸ್ಮರಿಸದವಾ.
ಆಯಾ ಪದಾರ್ಥಗಳಲ್ಲಿರುವಂತಹ ಭಗವಂತನ ಚಿಂತನೆಯನ್ನ ಮಾಡದೆ ಬೇಕಾದಷ್ಟು ಕರ್ಮಗಳನ್ನ ಮಾಡಿದ್ರು ಯಾವ ಫಲ ಬರೋದಿಲ್ಲ. ಜಗನ್ನಾಥದಾಸರು ಎಚ್ಚರಿಕೆಯನ್ನ ಕೊಡ್ತಾರೆ. ನಾನು ನನ್ನದು ಎಂಬ ಜಡಮತಿ ಮಾನವನು ಎಷ್ಟೇ ಓದಿದ್ರೆ ಏನ್ ಪ್ರಯೋಜನ, ಏನು ಪ್ರಯೋಜನ ಇಲ್ಲ ಅಂತಾರೆ. ಬಹಳ ಮುಖ್ಯವಾಗಿರುವಂಥದ್ದು. ಇಷ್ಟೇ ಅಲ್ಲ, ಪ್ರತಿ ಪತಿಯೊಡನೆ ಮನಬಂದ ತೆರದಲ್ಲಿ ಪ್ರತಿ ದಿವಸದಲ್ಲಿ ರಮಿಸಿ ಮೋದಿಸಿ ಸುತರ ಪಡೆದೆಳೆಯಲು ಜಿತೇಂದ್ರಿಯಳೆಂದು ಕರೆಸುವಳು. ಕೃತಿಪತಿ ರಥ ಕಥಾಮೃತ ಸುಭೋಜನ ರಥ ಮಹಾತ್ಮರಿಗಿತರ ದೋಷ ಪ್ರತಿವಿಗಳು ಸಂಭವಿಸುವವೇ ಅಚ್ಯುತನ ದಾಸರಿಗೆ. ಎಲ್ಲ ಕರ್ಮಗಳಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡ್ತಾ ಜ್ಞಾನಪೂರ್ವಕವಾಗಿ ಕರ್ಮವನ್ನ ಮಾಡುವಂತಹ ಜನರಿಗೆ ಯಾವ ದೋಷಗಳಿಲ್ಲ. ಇನ್ನೂ ಒಂದು ಮಾತು ಹೇಳ್ತಾರೆ, ಈ ಪದ್ಯ ಅಂತೂ ಭಾರಿ ಪ್ರಖ್ಯಾತವಾಗಿರುವಂಥದ್ದು. ಧಾತ್ರಿಯೊಳಗುಳ್ಳಳ ಅತಿಲ ತೀರ್ಥ ಕ್ಷೇತ್ರ ಚರಿಸಿದರೇನು. ಕೆಲವರು ಹೇಳ್ತಾರೆ, ಏ ನಾವು ಭಾರಿ ತೀರ್ಥಯಾತ್ರೆ ಮಾಡಿದ್ದೀವ್ರಿ, ಮತ್ತೆ ರೆಕಾರ್ಡ್ ಹೇಳ್ದಂಗೆ ಹೇಳ್ತಾರೆ, ಇಪ್ಪತ್ತು ಸಾರಿ ಹೋಗಿದ್ದೀವಿ ಬದ್ರಿ ಯಾತ್ರೆಗೆ ಅಂತಾರೆ. ಅದಕ್ಕೆ ಜಗನ್ನಾಥ ದಾಸ್ ಹೇಳಿದ್ರು, ಅಂಥವ್ರನ್ನ ಕರೆದೇ ಹೇಳ್ತಾರೆ, ನಾವು ಎಲ್ಲ ತಿಳ್ಕೊಳ್ಳಿ ಅಂತ. ಬರೇ ತೀರ್ಥಯಾತ್ರೆ ಮಾಡೋದಲ್ಲಪ್ಪ, ಧಾತ್ರಿಯೊಳಗೆ ಭೂಮಿಯೊಳಗಿರುವಂತಹ ಎಲ್ಲ ತೀರ್ಥಗಳ ಸಂಚಾರ ಮಾಡಿರಬಹುದು. ಪಾತ್ರ ಪಾತ್ರ, ಯಾರು ಪಾತ್ರರು ಯಾರು ಅಪಾತ್ರರು ಅಂತ ತಿಳಿಯದೆ ದಾನವ ಮಾಡಿ ಫಲವೇನು? ದಾನ ಮಾಡಬೇಕಾದ್ರೆ ಪಾತ್ರತ್ವವನ್ನ ನೋಡಿ ದಾನ ಮಾಡಿ, ಸುಮ್ಮನೆ ಮಾಡೋದಲ್ಲ. ಗಾತ್ರ ನಿರ್ಮಲನಾಗಿ ಮಂತ್ರ ಸ್ತೋತ್ರ ಪಠಿಸಿದರೇನು, ಹರಿ ಸರ್ವತ್ರ ಗತನೆಂದರಿಯದಲೇ ತಾ ಕರ್ತೃ ಎನ್ನುವನು ಎಂಬುವನು ಅಂತಾರೆ. ಜಗನ್ನಾಥದಾಸರ ಮಾತು ಒಂದೊಂದು ಒಂದೊಂದು ಮಾತು ಮುತ್ತಿದ್ದ ಹಾಗೆ ಪೋಣಿಸಿದ್ದಾರೆ. ಯುಕ್ತಿ ಮಾತುಗಳಲ್ಲ ಸ್ಮೃತ್ಯುಕ್ತ ಮಾತುಗಳಿವು, ವಿಚಾರಿಸೇ ಮುಕ್ತಿಗೆ ಸೋಪಾನವೆನಿಪುವವು ಪ್ರತಿ ಪತಿ ಪದವು ಅಂತಾರೆ. ಅಷ್ಟು ಪರಮ ಮಂಗಳಕರವಾಗಿರುವಂಥದ್ದು ಹರಿಕಥಾಮೃತಸಾರದಲ್ಲಿ ಬಂದಿರುವಂಥದ್ದು. ಒಟ್ಟಾರೆ ಅಭಿಪ್ರಾಯ, ನಾವು ಮಾಡುವಂತಹ ಎಲ್ಲ ಕರ್ಮಗಳಲ್ಲಿ ಭಗವಂತನ ಸ್ಮರಣೆ ನಮಗೆ ಬರಬೇಕು. ನಾನು ನೀನು ಎನ್ನದಿರು ಹೀನ ಮಾನವ, ಜ್ಞಾನದಿಂದ ನೀನೇ ನೀನು ತಿಳಿದು ನೋಡಲೋ ಪ್ರಾಣಿ. ಇನ್ನೊಂದ್ ಕಡೆ ಹೇಳ್ತಾರೆ ಯಾರು? ಕನಕದಾಸರು. ಹೆಣ್ ಹೆಣ್ಣು ಹೊನ್ನು ಮಣ್ಣು ಮೂರು ನಿನ್ನವೇನು. ಯಾವ್ದು ನಿಂದಿದೆ, ನೀ ಯಾವ್ದು ತಗೊಂಬಂದೀಯ? ಯಾವ್ದು ನೀ ತಗೊಂಬಂದಿಲ್ಲ, ಎಲ್ಲವೂ ಇಲ್ಲೇ ಇರುವಂಥದ್ದು, ಇಲ್ಲೇ ಬಿಟ್ಟು ಹೋಗುವಂಥದ್ದು. ಯಾಕೆ ನಾನು ನಾನು ಅಂತೀಯ ಅಂತಾರೆ ಕನಕದಾಸರು. ಕೀಲು ಜಡಿದ ಮರದ ಬೊಂಬೆ ನಿನ್ನದೇನು, ಈ ಶರೀರ ಇದೆ, ಶರೀರವೇ ನಮ್ದಲ್ಲ. ಲೋಲ ಆದಿಕೇಶವನ ಭಕ್ತಿ ಭಕ್ತನಾಗಲು, ಭಗವಂತನ ದಾಸನಾಗು, ಅದನ್ನು ಬಿಟ್ಟರೆ ಬೇರೆ ಪರಿಹಾರ ಇಲ್ಲ.
ಅದಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ಉದಾಹರಣೆ ಕೊಡ್ತಾರೆ. ನಾನು ಭಾರಿ ಅಂತ ಹಾರಾಡೋರು ಇದ್ದಿರಲ್ಲ, ಆ ಹಾರಾಡೋರಿಗೆಲ್ಲ ಈ ಪದ್ಯವನ್ನು ತೋರಿಸಬೇಕು. ನಾನು ನಾನು ಅಂತ ಮಾತೆತ್ತಿದ್ರೆ ನಾನು ಅಂತ ಇರ್ತಾರೆ ಕೆಲವರು, ನಾನು ಬಿಟ್ರೆ ಯಾರಿಲ್ರಿ ಅಂತ ಅನ್ನೋರಿಗೆ ಈ ಪದ್ಯವನ್ನು ನಾವು ತೋರಿಸಬೇಕು. ಜಗ ಕನಕದಾಸರು ಬಹಳ ಸುಂದರವಾಗಿ ಹೇಳ್ತಾರೆ, ಬೆರೆಯದಿರು ಬೆರೆಯದಿರು ಎಲೆ ಮಾನವ. ಬಹಳ ನನ್ನಿಂದನೇ ಅಂತ ಅಂತಿರ್ತಾರಲ್ಲ, ಬಹಳ ಹಾರಾಡಬೇಡ, ನೋಡು ತಿಳ್ಕೋ ಯಾರ್ಯಾರು ಹೆಂಗಿದ್ದಾರೆ ಅಂತ. ರೂಪದಲ್ಲಿ ಮನ್ಮಥನೇನೋ, ಬಹಳ ಚೆನ್ನಾಗಿದ್ದೀನಿ ಅಂತ ಅನ್ನೋರಿದಿರಲ್ಲ, ನೀವೇನ್ರ ಮನ್ಮಥನ, ಮನ್ಮಥನಷ್ಟು ಸುಂದರವಾಗಿದ್ದೀರಾ ನೀವು ಅಂತಾರೆ ಕನಕದಾಸರು. ರೂಪದಲ್ಲಿ ಮನ್ಮಥನು, ಶಾಪದಲ್ಲಿ ಗೌತಮನು. ಶಾಪ ಕೊಡೋದ್ರೊಳಗೆ ಗೌತಮ ಋಷಿಗಳು ಅಂತಹ ಅತ್ಯದ್ಭುತವಾದ ತಪಸ್ವಿಗಳು, ನೀವೇನು ಶಾಪ ಕೊಡ್ಲಿಕ್ಕೆ ಸಾಧ್ಯ ಅವ್ರ ಹಾಗೆ. ಕೋಪದಲ್ಲಿ ದುರ್ವಾಸ ಋಷಿ ಏನೋ, ಕೋಪ ಮಾಡ್ಕೊಂತಿರ್ತಾರೆ, ಸಾಮಾನ್ಯ ಅಂತಿರ್ತಾರೆ, ಏ ಅವ್ರು ಬಿಡ್ರಿ ಬಾರ ದುರ್ವಾಸ ಮುನಿ ಇದ್ದಂಗೆ ಅಂತಾರೆ. ಆದ್ರೆ ಅನ್ನೋದಷ್ಟೇ. ಅಂತಹ ತಪಸ್ವಿಗಳು ಮಹಾಜ್ಞಾನಿವರೆಣ್ಯರು ದುರ್ವಾಸರು, ಅದನ್ನು ಹೇಳ್ತಾರೆ ಕನಕದಾಸರು. ಇನ್ನು ನಿಪುಣತೆಯಲ್ಲಿ ನುಡಿಯೊಳಗೆ ನಾರದನೇನು, ಭಗವಂತನ ಅದ್ಭುತವಾದ ನಾಮಗಳನ್ನ ನಿತ್ಯದಲ್ಲಿ ಪಾರಾಯಣ ಮಾಡುವಂಥವ್ರು, ನಾರಾಯಣ ನಾರಾಯಣ ಅಂತ ಸ್ಮರಣೆ ಮಾಡೋರು ನಾರದರು. ಹಾಗೆ ನೀನಾಗ್ಲಿಕ್ಕೆ ಸಾಧ್ಯನಾ? ಆಮೇಲೆ ದೃಢ ಮನಸ್ಸಿನಲ್ಲಿ ರುಕ್ಮಾಂಗದನೇನೋ ನೀನು, ಏಕಾದಶಿಯ ಮಹಿಮೆಯನ್ನು ತೋರಿಸಿದಂತಹ ಮಹಾವಿಷ್ಣುವಿನ ಭಕ್ತ ರುಕ್ಮಾಂಗದ, ದೃಢವಾದ ಮನಸ್ಸು ಹೇಗಿರಬೇಕು ಅಂತ ತೋರಿಸಿದಂಥವನು, ಅವನು ನೀನಾಗ್ಲಿಕ್ಕೆ ಸಾಧ್ಯನಾ? ಆಮೇಲೆ ಛಲದೊಳಗೆ ರಾವಣ ನೀನು, ಬಲದಲ್ಲಿ ವಾಲಿಯೋ, ಒಬ್ಬೊಬ್ಬೊಬ್ಬೊಬ್ಬರ ಹೆಸರು ಹೇಳ್ತಾರೆ. ಆಮೇಲೆ ತ್ರಾಣದಲ್ಲಿ ಭೀಮನೋ, ಬಾಣದಲ್ಲಿ ರಾಮನು, ಭಗವಂತನ ರಾಮಬಾಣ ಅಂತ ಪ್ರಖ್ಯಾತವಾಗಿರುವಂಥದ್ದು. ಆ ಕೇಣತನದಲ್ಲಿ ಶಿಶುಪಾಲನೇನೋ ನೀನು, ಶುದ್ಧದಲ್ಲಿ ಮಾಂಡವ್ಯ ಋಷಿಯೋ, ಸಿದ್ಧಿಯಲ್ಲಿ ಕಪಿಲನು, ಬುದ್ಧಿಯಲ್ಲಿ ವಿನಾಯಕನು. ಒಬ್ಬೊಬ್ಬೊಬ್ಬೊಬ್ರು ಉದಾಹರಣೆ ಕೊಡ್ತಾರೆ ಒಂದೊಂದು ಗುಣದಲ್ಲಿ. ಅಂಗದಲ್ಲಿ ಅಜಾಮಿಳನು, ಶೃಂಗದಲ್ಲಿ ಮಾರುತನು, ಕಂಗೊಳಿಪ ತನ್ನ ತನದಲ್ಲಿ ಕಾಮಸುತನು, ಗಂಗೆಯನ್ನು ಪಡೆದ ಆದಿಕೇಶವನ ದಿವ್ಯ ಕಮಲ ಅಂಘ್ರಿಗಳನ್ನು ಭಜಿಸು ಪಾವನನಾಗು ಮರುಳೇ. ಒಟ್ಟಾರೆ ಅಭಿಪ್ರಾಯ ಕನಕದಾಸರು ಈ ಪದ್ಯದಲ್ಲಿ ಹೇಳುವಂಥದ್ದು, ಮೆರೆಯದಿರು ಮೆರೆಯದಿರು ಎಲೆ ಮಾನವ, ಬಹಳ ಹಾರಾಡಬೇಡ, ಭಗವಂತ ಕೊಟ್ಟಂತಹ ಅತ್ಯದ್ಭುತವಾದ ಸಮಯವನ್ನ ಚೆನ್ನಾಗಿ ಬಳಸಿಕೊಂಡು ಭಗವಂತನ ಆರಾಧನೆಯನ್ನ ಮಾಡು. ಇನ್ನೊಂದು ಪದ್ಯದಲ್ಲಿ ಹೇಳ್ತಾರೆ, ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಗುಣವನ್ನ ಹೇಳಿದ್ದಾರೆ. ಮೊದಲನೇದಾಗಿ ಹೇಳ್ತಾರೆ, ಸಲುಗೆಯಲ್ಲಿ ನಾರದನೋ ಹೇಳೋ ನೀನು ಅಂತ ಹೇಳಿ ಹೇಳ್ತಾರೆ. ಕಲಿಗಳು ಭೀಷ್ಮ ದ್ರೋಣಾಚಾರ್ಯ ಫಲ್ಗುಣನೇನು, ಮಹಾಸಾರಥಿ ಅಥವಾ ಮಹಾರಥಿಕರು ಅಂತ ಅನ್ಸ್ಕೊಂಡಿರುವಂತಹ ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು ಮತ್ತು ಫಲ್ಗುಣ ಅರ್ಜುನ ನೀನೇನೋ, ಅವ್ರಿಗೆ ನೀವೇನಾರ ಸರ ಸಮ ಆಗ್ಲಿಕ್ಕೆ ಸಾಧ್ಯನಾ? ಕುಲದಲ್ಲಿ ವಶಿಷ್ಠನೋ, ಎಂಥ ವಶಿಷ್ಠ ಕುಲದಲ್ಲಿ, ಹುಟ್ಟಿರುವಂಥವ್ರು ಇವತ್ತು ನಾವೆಲ್ಲ ನೋಡ್ತೀವಿ ವಶಿಷ್ಠ ಗೋತ್ರದವರನ್ನ. ಅಂತಹ ವಶಿಷ್ಠರು, ಅಂತಹ ಕುಲ, ಶ್ರೇಷ್ಠವಾದ ಕುಲದವರು. ಹೇಳಲವೋ ಮಾನವ, ನೀನೇನ್ರ ವಶಿಷ್ಠ ಆಗ್ಲಿಕ್ಕೆ ಸಾಧ್ಯನಾ? ತ್ಯಾಗದಲ್ಲಿ ಕರ್ಣನು, ಭೋಗದಲ್ಲಿ ಸುರಪನು, ಭಾಗ್ಯದಲ್ಲಿ ದಶರಥನು, ಹೇಳೋ ನೀನು. ಭಾಗ್ಯದಲ್ಲಿ ದಶರಥ ಅಂತ ಯಾಕೆ? ರಾಮದೇವರು ಅವತಾರ ಮಾಡಿದ್ದಾರೆ, ಎಂಥ ಭಾಗ್ಯವಂತ ದಶರಥ. ಆಮೇಲೆ ರಾಗದಲ್ಲಿ ತುಂಬುರನು, ಯೋಗದಲ್ಲಿ ಸನಕನು. ಒಬ್ಬೊಬ್ಬರಿಗೆ ಒಂದೊಂದು ಉದಾಹರಣೆ ಕೊಡ್ತಾರೆ. ವ್ರತಕ್ಕೆ ಶುಖಮುನಿ ಏನೋ ನೀನು, ವ್ರತ ಹೆಂಗ್ ಮಾಡಬೇಕು, ಶುಕಾಚಾರ್ಯ ಇದ್ದಂಗಿರ್ಬೇಕಂತ. ಅಂತಹ ನೇಮ. ಪರೀಕ್ಷಿತ್ ರಾಜನಿಗೆ ಕೂತು ಭಗವತ ಕಥಾಮೃತವನ್ನು ಉಣಿಸಿದ್ದಾರೆ, ಅತ್ಯದ್ಭುತವಾಗಿರುವಂಥದ್ದು. ಅಂತಹ ಬಲ್ಲೆಯಾದರೆ ಆದಿಕೇಶವನ ನಾಮವನ್ನು ಸೊಲ್ಲು ಸೊಲ್ಲಿಗೆ ನುತಿಸಿ ಸುಖಿಯಾಗೋ ಮನುಳೆ. ಮಾತು ಮಾತಿಗೆ ಭಗವಂತನ ಸ್ಮರಣೆಯನ್ನ ಮಾಡಿ ಉದ್ಧಾರ ಆಗ್ಲಿಕ್ಕೆ ಪ್ರಯತ್ನ ಮಾಡು. ವ್ಯರ್ಥ ಪ್ರಯತ್ನ ಮಾಡಿ ನಾ ಬಹಳ ಓದ್ಬಿಟ್ಟಿದ್ದೀನಿ, ಆಗ ಹೋಗಿದೆ ಅಂತ ಅನ್ಕೊಂಡು ಹಾರಾಡ್ತಾ ಇರಬೇಡ. ಭಗವಂತನ ಆರಾಧನೆಯನ್ನ ಮಾಡು. ದೊಡ್ಡವರ ನಿಂದನೆಯನ್ನ ಮಾಡಿ ಎಲ್ಲ ಪುಣ್ಯವನ್ನ ಕಳೆದುಕೊಳ್ಳಬೇಡ. ಓದಿ ಕೇಳಿರದೆ ಕಥೆಯಾಗುತ್ತಿದೆ ದೂರ, ಆದಿಮೂರ್ತಿ ಕಾಗಿ ನೆಲೆಯಾದಿ ಕೇಶವನೇ, ಹೋದ ಜೀವಕ್ಕೆ ವೈದ್ಯನ ಸ್ಮರಣೆಯನ್ನಿಟ್ಟು ವಾದಗುಣ ಬಿಡಿಸಿ ದಾಸನ್ನ ಮಾಡಿಕೊಂಡೆಯಾ ಅನ್ನುವಂತಹ ಪದ್ಯದಲ್ಲಿ ಇದೆಲ್ಲವನ್ನ ತಿಳಿಸ್ತಾರೆ ಕನಕದಾಸರು. ಹೀಗೆ ಆ ಭಗವಂತನ ನಾಮಸ್ಮರಣೆ ಒಂದೇ, ನಿನ್ನ ನಾಮಸ್ಮರಣೆಯೊಂದೇ ಸಾಕು, ಭಗವಂತನ ಸ್ಮರಣೆ ನಮ್ಮ ಎಲ್ಲ ಪಾಪವನ್ನ ಕಳೆಯುವಂಥದ್ದು ಅಂತ ಹೇಳಿ ಈ ಪದ್ಯದಲ್ಲಿ ತಿಳಿಸ್ತಾ ಇದ್ದಾರೆ.